ಭಾಗಾಕಾರ ಲೆಕ್ಕಗಳು. 8ರಿಂದ 1050ನ್ನು ಭಾಗಿಸುವ. ಎಂಟೆಷ್ಟ್ಲಿ 10, ಎಂಟೊಂದ್ಲಿ ಎಂಟು, ಮೈನಸ್ 10ರಿಂದ 8 ಕಳೆದಾಗ 2, ಮೇಲಿಂದೊಂದು ಸಂಖ್ಯೆ ಕೆಳಗೆ ತಗೊಳ್ಳಿ. ಎಂಟೆಷ್ಟ್ಲಿ 25, ಎಂಟ ಮೂರ್ಲಿ 24, ಎಂಟು ಮೂರ್ಲಿ 24, 25ರಿಗಿಂತ ಚಿಕ್ಕ ಸಂಖ್ಯೆ ತಗೊಳ್ಬೇಕು, 24. ಮೈನಸ್ 5ರಿಂದ 4 ಕಳೆದಾಗ 1, 2ರಿಂದ 2 ಕಳೆದಾಗ 0, ಮೇಲಿಂದ ಒಂದು ಸಂಖ್ಯೆ ಕೆಳಗೆ ತಗೊಳ್ಳಿ. ಎಂಟೆಷ್ಟ್ಲಿ 10, ಎಂಟೊಂದ್ಲಿ ಎಂಟು, ಮೈನಸ್ 10ರಿಂದ 8 ಕಳೆದಾಗ ಎಷ್ಟು? 2.
ಇನ್ನು ಬೇರೆ ಸಂಖ್ಯೆ ತಗೊಳ್ಳಿಕ್ಕೆ ಇಲ್ಲ.
ಈಗ 8ರಿಂದ 2 ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ನಮಗೀಗ ಪೂರ್ತಿಯಾಗಿ ಭಾಗಿಸಿ ಹೋಗಬೇಕು. ಏನು ಮಾಡ್ತೀರಾ? ನಾನು ಇಲ್ಲೊಂದು 0 ತಗೊಂಡ್ರೆ ಏನು ಇಲ್ಲಿ ಮಾಡಬೇಕು? ಇಲ್ಲಿ ಬಿಂದು ಹಾಕಬೇಕು. ಎಂಟೆಷ್ಟ್ಲಿ 20, ಎಂಟೆರಡ್ಲಿ 16, ಮೈನಸ್ ಈಚೆಗೊಂದು ಸಂಖ್ಯೆ ತಗೊಳ್ಳಿ. 10ರಿಂದ 6 ಕಳೆದಾಗ 4, ಇಲ್ಲಿ ಎಷ್ಟು ಉಳಿತು? 1, 1ರಿಂದ 1 ಕಳೆದಾಗ 0. ಈಗ ಏನು ಮಾಡ್ತೀರಾ? ಇನ್ನೊಂದು 0 ತಗೊಳ್ಳಿ. ಆಗ ಇನ್ನು ಬಿಂದು ಹಾಕುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬಿಂದು ಹಾಕಿ ಆಗಿದೆ. ಆದ ಕಾರಣ 0 ತಗೊಳ್ಬೋದು. ಎಂಟೆಷ್ಟ್ಲಿ 40, ಎಂಟೈಲಿ 40, ಮೈನಸ್ 0ರಿಂದ 0 ಕಳೆದಾಗ 0, 4ರಿಂದ 4 ಕಳೆದಾಗ 0. ಈಗ ಏನಾಯಿತು? ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಎಷ್ಟು ಭಾಗಲಬ್ಧ? 131.25. ಮುಂದಿನ ಲೆಕ್ಕ, 8ರಿಂದ 16,380ನ್ನು ಭಾಗಿಸಬೇಕು. ಎಂಟೆಷ್ಟ್ಲಿ 16, ಎಂಟೆರಡ್ಲಿ 16, ಮೈನಸ್ 6ರಿಂದ 6 ಕಳೆದಾಗ 0, 1ರಿಂದ 1 ಕಳೆದಾಗ 0, ಮೇಲಿನ ಒಂದು ಸಂಖ್ಯೆ ಕೆಳಗೆ ತಗೊಳ್ಳಿ. ಎಂಟೆಷ್ಟ್ಲಿ 3 ಭಾಗಿಸಿ ಹೋಗ್ತದೆ? 8ರಿಂದ 3 ಭಾಗಿಸಿ ಹೋಗ್ತದೆ? ಇಲ್ಲ. 8 ದೊಡ್ಡ ಸಂಖ್ಯೆ, 3 ಚಿಕ್ಕ ಸಂಖ್ಯೆ. ಆಗೇನು ಮಾಡ್ತೀರಾ? ಮೇಲೊಂದು 0 ಕೆಳಗೊಂದು 0 ಹಾಕಿ. ಮೈನಸ್ 3ರಿಂದ 0 ಕಳೆದಾಗ 3, ಮೇಲಿನೊಂದು ಸಂಖ್ಯೆ ಕೆಳಗೆ ತಗೊಳ್ಳಿ. ಎಂಟೆಷ್ಟ್ಲಿ 38, ಎಂಟು ನಾಲ್ಕಲಿ 32, 38ಗಿಂತ ಚಿಕ್ಕ ಸಂಖ್ಯೆ ತಗೊಳ್ಳಿ. ಎಂಟು ನಾಲ್ಕಲಿ 32, ಮೈನಸ್ 8ರಿಂದ 2 ಕಳೆದಾಗ 6, 3ರಿಂದ 3 ಕಳೆದಾಗ 0, ಮೇಲೊಂದು 0 ಇದೆಯಲ್ಲ ಕೆಳಗೆ ತಗೊಳ್ಳಿ. ಎಂಟೆಷ್ಟ್ಲಿ 60, ಎಂಟೇಳಿ 56, 60ರಿಂದ ಚಿಕ್ಕ ಸಂಖ್ಯೆ ತಗೊಳ್ಳಿ. ಎಂಟೇಳಿ 56, 0ರಿಂದ 6 ಕಳೀಲಿಕ್ಕೆ ಆಗುದಿಲ್ಲ, ಈಚಿನ ಒಂದು ಸಂಖ್ಯೆ ತಗೊಳ್ಳಿ. 10ರಿಂದ 6 ಕಳೆದಾಗ 4, ಈಗ ಇಲ್ಲಿ ಎಷ್ಟು ಉಳಿತು? 5, 5ರಿಂದ 5 ಕಳೆದಾಗ 0. ಈಗ ಪೂರ್ತಿಯಾಗಿ ಭಾಗಿಸಿ ಹೋಗಬೇಕು. ಆಗೇನು ಮಾಡ್ತೀರಾ? ನಾನು ಇಲ್ಲಿ ಒಂದು 0 ತಗೊಂಡ್ರೆ ಇಲ್ಲೊಂದು ಬಿಂದು ಹಾಕಬೇಕು. ಎಂಟೆಷ್ಟ್ಲಿ 40, ಎಂಟೈಲಿ 40, ಮೈನಸ್ 0ರಿಂದ 0 ಕಳೆದಾಗ 0, 4ರಿಂದ 4 ಕಳೆದಾಗ 0. ಈಗ ಏನಾಯಿತು? ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಎಷ್ಟು ಭಾಗಲಬ್ಧ? 2047.5.